ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವಾಗ ಟೈಮ್ ಆಗ್ತಾಯಿದೆ 8 ಗಂಟೆ ಮತ್ತು ದಿನ ಸಂಡೇ. ಇವತ್ತು ಸಂಡೇ ಆದದ್ರಿಂದ ಇವ್ರ ಪಪ್ಪ ರಾತ್ರಿ ಐಸ್ ಕ್ರೀಮ್ ತಂದಿದ್ದರು. ಈಗ ಸಮ್ಮರ್ ಬಂತಲ್ಲ, ಸ್ಯಾಟರ್ಡೇ ರಾತ್ರಿ ಅಂತೂ ಐಸ್ ಕ್ರೀಮ್ ಬೇಕೇ ಬೇಕು. ಯಾಕೆಂದರೆ ಸಂಡೇ ಯಾವುದೇ ರೀತಿ ಕ್ಲಾಸಸ್ ಇರೋದಿಲ್ಲ, ಹಾಗಾಗಿ ಆರಾಮಾಗಿ ಇದ್ದರೂ ನಡೆಯುತ್ತೆ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಅದನ್ನು ಮಧ್ಯರಾತ್ರಿನಲ್ಲಿ ತಿಂದು ಮಲ್ಕೊಂಡು ಮತ್ತು ಬೆಳಗ್ಗೆ ಎಚ್ಚರನೇ ಆಗಲಿಲ್ಲ ನೋಡಿ, ವಾಕಿಂಗ್ ಕೂಡ ಸ್ಕಿಪ್ ಆಯಿತು. ಮತ್ತು ನಾನು ವಾಶ್ರೂಮ್ ಕೆಲಸ ಎಲ್ಲ ಮುಗಿಸಿ ಒಂದು ಲೋಟ ಬಿಸಿ ನೀರು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮುಖದಲ್ಲೆಲ್ಲ ಪಿಂಪಲ್ಸ್, ಏಕೆ ಅಂತಂದರೆ ಇಲ್ಲಿ ಬಿಸಿಲಂತೂ ತುಂಬಾ ಇದೆ, ಹೀಟಿಗೋಸ್ಕರ ಈ ರೀತಿ ಪಿಂಪಲ್ಸ್ಗಳು ಬರ್ತಾ ಇದೆ. ಇವತ್ತು ಸಂಡೇ ಆದದ್ರಿಂದ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ರಜಾ ಇನ್ನೂ ಕೊಟ್ಟಿಲ್ಲ ಮಕ್ಕಳುಗಳಿಗೆ, ಏಕೆಂದರೆ ಏಪ್ರಿಲ್ ಎಂಡ್ವರೆಗೂ ಕೂಡ ಸ್ಕೂಲ್ ಇರುತ್ತೆ. ಮತ್ತು ಮೇ 2ಕ್ಕೇನೋ ರಿಸಲ್ಟ್ ಇದೆ ಅಂತ ಹೇಳಿದ್ದಾರೆ. ಅವತ್ತು ರಿಸಲ್ಟ್ ಕೊಟ್ಟಿದ್ದಾದಮೇಲೆ ಇನ್ನು ವೆಕೇಷನ್ ಶುರುವಾಗುತ್ತೆ. ಹಾಗಾಗಿ ಅದೇ ಅಭ್ಯಾಸ ಆಗಿದೆ. ಅಂದರೆ ಹಾಫ್ ಡೇ ಸ್ಕೂಲ್ ಇದ್ದರೂ ಕೂಡ ವೆಕೇಷನ್ ಅಂತ ಏನು ಅನ್ನಿಸ್ತಾ ಇಲ್ಲ. ಹಾಗಾಗಿ ಸಂಡೇ ಡೀಪ್ ಕ್ಲೀನ್ ಅದು ಮಾಡಿ ಅಭ್ಯಾಸ ಆಗಿದೆ. ಸಂಡೇ ಮತ್ತು ಥರ್ಸ್ಡೇ ಬಂದರೆ ಸಾಕು, ಸ್ವಲ್ಪ ಕ್ಲೀನಿಂಗ್, ಒಂದೊಂದು ದಿವಸ ಒಂದೊಂದು ಭಾಗನ ಕ್ಲೀನ್ ಮಾಡ್ಕೋತೀನಿ. ಹಾಗಾಗಿ ನನಗೆ ಹೆಚ್ಚು ಗಲೀಜಾಗಿದೆ ಮತ್ತು ಇಡೀ ದಿನ ಕುತ್ಕೊಂಡು ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆ ಬರೋದಿಲ್ಲ. ಮತ್ತು ಮಾರ್ನಿಂಗ್ ತಿಂಡಿಗೆ ರಾಗಿ ಮುದ್ದೆ ಮತ್ತು ರಾತ್ರಿದು ಹೆಸರು ಕಾಳು ಹಾಕಿ ಬಸ್ಸಾರು ಮಾಡಿದ್ದೆ, ಮತ್ತು ಸ್ವಲ್ಪ ಕಾಳು ಕೂಡ ಇತ್ತು.
ಮಧ್ಯಾಹ್ನದಿಂದ ಮಟನ್ ಬಿರಿಯಾನಿ. ಇವತ್ತಮ್ಮ ಬೆಳಗ್ಗೆ ಏನೋ ಮಾಡ್ತಾಯಿದ್ರು. ಹಾಂ, ಅದೇ ನಾವು ಇದ್ದಾಗ ಅಮ್ಮ ಚೆನ್ನಾಗಿರೋದು ಮಾಡೋಕ್ಕೆಲ್ಲ ಹೋಗುತ್ತಾ. ಅದೇ ಈಗ ಮಧ್ಯಾಹ್ನದಿಂದ ಅಪ್ಪ ಇದ್ದಲ್ತಾರಲ್ವಾ, ಅವಾಗ ಮಟನ್ ಬಿರಿಯಾನಿ ಮಾಡ್ತಾರೆ ಅಲ್ವಾ.
ಏನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಂಡ್ರಿ ಅಲ್ವಾ? ಅದು ಬೆಳಗ್ಗೆ ತಿಂಡಿಗೆ, ಯಾಕೆಂದರೆ ಅವನಿಗೆ ಹಾಫ್ ಡೇ ಇರುತ್ತಲ್ಲ, ಮಾರ್ನಿಂಗು ಸಿಂಪಲ್ಲಾಗಿ ಏನಾದರೂ ಕೂಡ ಮಾಡ್ತಾಯಿದ್ದೀನಿ ಇತ್ತೀಚೆಗೆ. ಹಾಗಾಗಿ ಹಾಗೆ ಹೇಳ್ತಿದ್ದಾನೆ, ನಾವಿದ್ದಾಗ ಸಿಂಪಲ್ಲಾಗಿ ಮಾಡ್ತಾರೆ ಅಮ್ಮ, ಅಂದರೆ ಅಪ್ಪ ಮಧ್ಯಾಹ್ನ ಊಟಕ್ಕೆ ಇರ್ತಾರಲ್ಲ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಅಂತ. ಮಕ್ಕಳು ಹೇಗೆಲ್ಲ ಥಿಂಕ್ ಮಾಡ್ತಾರಲ್ವರ. ಹಾಫ್ ಡೇ ಇರೋದ್ರಿಂದ ನಾನು ಟಿಫಿನ್ ಏನು ಕೂಡ ಅವಶ್ಯಕತೆ ಇರೋದಿಲ್ಲ. ಇನ್ನು ಅವಳಿಗೂ ಕೂಡ ರಜಾ, ಹಾಗಾಗಿ ಸಿಂಪಲ್ಲಾಗಿ ಅವಲಕ್ಕಿ ಉಪ್ಪಿಟ್ಟು ಅಥವಾ ರವೆ ಉಪ್ಪಿಟ್ಟು ಮತ್ತು ಪಾಸ್ತಾ, ಮ್ಯಾಗಿ, ಮತ್ತು ಇಲ್ಲಾಂದರೆ ಬ್ರೆಡ್ ಆಮ್ಲೆಟ್ ಅಥವಾ ಚಾಯ್ ಬಿಸ್ಕೆಟ್, ಚಾಯ್ ಟೋಸ್ಟ್, ಹೀಗೇನಾದರೂ ಕೂಡ ಸಿಂಪಲಾಗಿ ಮಾಡ್ತೀನಿ. 12:30 ಅಷ್ಟರೊಳಗಡೆ ಮಧ್ಯಾಹ್ನ ಊಟ ರೆಡಿ ಆಗಿಬಿಡುತ್ತೆ. ಮಧ್ಯಾಹ್ನ ಊಟಕ್ಕೆ ಏನಾದರೂ ನೀಟಾಗಿ ತರಕಾರಿ ಸಾಂಬಾರು ಮಾಡೋದು, ಅನ್ನ ಮುದ್ದೆ ಈ ರೀತಿ ಮಾಡ್ತೀನಲ್ಲ, ಹಾಗಾಗಿ ಸುಮಾರು 15 ದಿವಸದಿಂದ ಈಗ ನಡ್ಕೊಂಡು ಬರ್ತಿದೆಯಲ್ಲ, ಅದಕ್ಕೆ ಹಾಗಂತಿದ್ದಾನೆ. ಮುದ್ದೆನ ನಾನು ತುಂಬಾ ತೆಳುವಾಗಿ ಮಾಡುವಂಥದ್ದು, ಹಾಗಾಗಿ ತಟ್ಟೆಗೆ ಅರ್ಧ ಹರಡ್ಕೊಂಡಿರುತ್ತೆ. ಇನ್ನು ನೀವು ನೋಡ್ತಾ ಇರ್ಬೋದು, ಅಗಲವಾಗಿದೆ.
ಇವಾಗ ಮುದ್ದೆ ತಿಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿನ ಮಾಡ್ತಾಯಿದ್ದೀನಿ, ಮಟನ್ ಬಿರಿಯಾನಿ. ಲಾಸ್ಟ್ ಒಂದು ವೀಡಿಯೋಗೆ ಯಾರೋ ಕಮೆಂಟ್ಸ್ ಮಾಡಿದರು, ಮಟನ್ ನೋಡಿಬಿಟ್ಟು ಇದು ಎಷ್ಟಿದೆ ಅಂತ, ಅಂದರೆ ಕಮ್ಮಿ ಕಾಣಿಸ್ತೇನೋ ಅವ್ರ ಕಣ್ಣಿಗೆ, ಅದಕ್ಕೆ ಹೇಳ್ತಾಯಿದ್ರು. ನಾನು 1 kg mutton ತಂದರೆ ಅದರಲ್ಲಿ ಅರ್ಧ ಮಾತ್ರ ಒನ್ ಟೈಮಿಗೆ ಮಾಡುವಂಥದ್ದು. ಸಾಂಬಾರೇ ಮಾಡಲಿ ಅಥವಾ ಫ್ರೈ ಮಾಡಲಿ, ಏನೇ ಮಾಡಿದರೂ ಕೂಡ ಅರ್ಧ kg ಮಾತ್ರ. ನಾವು 4 ಜನ ಇರೋದ್ರಿಂದ ನಾವು ಒಂದೇ ಟೈಮಿಗೆ ನಾನು ಮಾಡುವಂಥದ್ದು. ಸಾಂಬಾರು ಮಾಡಿದರೆ ಮಾತ್ರ 1 kg 3/4 kgದು ಸಾಂಬಾರು ಮಾಡ್ತೀನಿ. ಇಲ್ಲ ಒಂದು ಗ್ರೇವಿ ಮಾಡಲಿ ಅಥವಾ ಬಿರಿಯಾನಿ ಮಾಡಲಿ ಅಥವಾ ಫ್ರೈ ಮಾಡಲಿ, ನಾನು ಅರ್ಧ kg ಮೇಲೆ ಮಾಡಲಿಕ್ಕೆ ಹೋಗಲ್ಲ, ಏಕೆಂದರೆ ಅದು ನಾನು ಒಂದೇ ಟೈಮಲ್ಲಿ ಮಾಡುವಂಥದ್ದು. ಮತ್ತು ಇವಾಗ ಬಿರಿಯಾನಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಈರುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಮಸಾಲ. ಫ್ರೆಂಡ್ಸ್, ನೀವು ಬೇಕಾದ್ರೆ ಹೆಚ್ಚು ಹೆಚ್ಚು ಮಸಾಲ ಹಾಕಿ ಅಭ್ಯಾಸನೇನೋ ನಿಮಗೆ ಅನ್ನಿಸ್ಬೋದು, ಒಂದೊಂದೇ ಚಕ್ಕೆ ಎರಡೆರಡೇ ಲವಂಗ ಹಾಕ್ತಾ ಇದ್ದಾಳಲ್ಲ ಅಂತ. ಯಾಕೆ ಅಂತಂದರೆ ಇಲ್ಲಿ ತುಂಬಾ ಬಿಸಿಲು ಜಾಸ್ತಿ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಮಸಾಲ ಫುಡ್ಡು ತಿಂದರೂ ಕೂಡ ಮುಖದಲ್ಲೆಲ್ಲ ಪಿಂಪಲ್ಸ್, ತುಂಬ ಸೆಕೆ ಆಗೋದು, ಅಂದರೆ ಆರೋಗ್ಯದೆಲ್ಲ ಏರುಪೇರಾಗ್ತದೆ. ಹಾಗಾಗಿ ಈಗ ಅಂದರೆ ಈಗ ಏಪ್ರಿಲ್, ಮೇ, ಜೂನ್ವರೆಗೂ ಮಳೆ ಬೀಳೋವರೆಗೂ ಕೂಡ ಮಸಾಲ ಏಕ್ದಮ್ ಕಮ್ಮಿ ಹಾಕಿನೇ ಮಾಡುವಂಥದ್ದು. ಖಾರನೂ ಕೂಡ ನಾನು ತುಂಬಾ ಕಮ್ಮಿ ಹಾಕಿ ಮಾಡುವಂಥದ್ದು. ಊರ ಕಡೆ ಎಲ್ಲ ಮಕ್ಳುಗಳಿಗೆ ರಜೆ ಶುರುವಾಗಿ ಆಗಲೇ 15 ದಿವಸದ ಮೇಲಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಕ್ಳಿಗೆ ರಜೆ ಕೊಡೋದು ಮೇ ಫಸ್ಟ್ ವೀಕಿಂದ, ಮತ್ತು ಜೂನ್ 15ಗೆ ಓಪನ್ ಆಗುತ್ತೆ. ಅಂದರೆ ಏಪ್ರಿಲ್ 15ಗೆ ರಜಾ ಸಿಕ್ಬಿಡ್ತಿತ್ತು, ಆದರೆ ಈ ಸಲ ಮಾತ್ರ ಸ್ಕೂಲ್ ಓಪನ್ ಇಟ್ಟಿದ್ದಾರೆ ಏಪ್ರಿಲ್ ಎಂಡವರೆಗೂ ಕೂಡ. ಹೀಗೆ ಮೊನ್ನೆ ಮಾತಾಡಬೇಕಾದ್ರೆ ನನ್ನ ಫ್ರೆಂಡ್ ಹೇಳ್ತಿದ್ರು, ನಾನು ಮುಂದಿನ ತಿಂಗಳು 15ರಿಂದ ಹೋಗ್ತಾಯಿದ್ದೀನಿ ಊರಿಗೆ, ಆ 15 ದಿವಸ ಈ ಮಕ್ಕಳನ್ನ ಹೇಗೆ ತಡೆಯೋದು ಅಂತ ಗೊತ್ತಾಗ್ತಾಯಿಲ್ಲ, ಸಾಕು ಸಾಕಾಗುತ್ತೆ ಅಂತ ಹೇಳ್ತಾಯಿದ್ರು. ಹೌದು, ಅವ್ರು ಹೇಳೋದು ನಿಜನೇ. ಸಮ್ಮರ್ನಲ್ಲಿ ಸಿಟಿ ಕಡೆ ಮಕ್ಕಳನ್ನ ಇಟ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ. ಮತ್ತು ಈ ಮಾತನ್ನು ಕೂಡ ಅವರು ಹೇಳಿದರು, ನಾವು ಇಲ್ಲೇ ಇದ್ದರೆ ಏನಾದರೂ ಮಕ್ಕಳಿಗೆ ಆ್ಯಕ್ಟಿವಿಟಿಗಾದರೂ ಕೂಡ ಹಾಕ್ಬೋದು, ಆದರೆ ನಾವು ಪ್ರತಿ ವರ್ಷ ಊರಿಗೆ ಹೋಗೋದ್ರಿಂದ ಆ್ಯಕ್ಟಿವಿಟಿಗೂ ಕೂಡ ಹಾಕ್ಲಿಕ್ಕಾಗಲ್ಲ. ಅಮ್ಮ ರಜೆ ಬಂದರೆ ಸಾಕು ಬಾ ಬಾ ಅಂತ ಕರೀತಾ ಇರ್ತಾರೆ. ಮತ್ತು ಮಕ್ಳಿಗೂ ಕೂಡ ಅಷ್ಟೇ, ಸಮ್ಮರ್ನಲ್ಲಿ ಇನ್ನು ಮುಂಬೈನಲ್ಲಿ ಇರೋದು ಅಂದರೆ ಅವ್ರಿಗೆ ತುಂಬಾ ಹಿಂಸೆ, ಸೆಕೆ ಆಗ್ತದಲ್ಲ, ಹಾಗಾಗಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಊರ ಕಡೆಗೆ ಹೋದರೆ ಹೇಗೆಲ್ಲ ನಾವು ಕಲಿಕೆ ಮಕ್ಳುಗಳಿಗೆ ಕಲಿಸ್ಬೋದು. ಈಗ ನೋಡಿ, ಕಲಿಕೆ ಅಂತ ಅಂದರೆ ಯಾವುದೋ ಒಂದು ಕ್ಲಾಸ್ಗೆ ಹಾಕಿ ತುಂಬ ಹಣ ಕಟ್ಟಿ ಕಲಿಯುವಂಥದ್ದಲ್ಲ ಫ್ರೆಂಡ್ಸ್. ಈಗ ವೆಕೇಷನ್ನಲ್ಲಿ ಮಕ್ಳುಗಳನ್ನ ಊರಿಗೆ ಕರ್ಕೊಂಡೋದಾಗ ಅಲ್ಲಿ ಅಜ್ಜಿ, ತಾತ, ದೊಡ್ಡಮ್ಮ, ದೊಡ್ಡಪ್ಪ, ಆಂಟಿ, ಹಸು, ಕರು ಮತ್ತು ಪ್ರಾಣಿ ಪಕ್ಷಿ, ಗಿಡ ಮರ, ನದಿ ಇದನ್ನೆಲ್ಲ ನೋಡು ಕೂಡ ಮಕ್ಕಳಿಗೆ ತುಂಬಾ ಕಲೀಲಿಕ್ಕೆ ಸಿಗುತ್ತೆ. ಅಲ್ಲಿ ಮಾತು, ಹಿರಿಯರ ಒಂದು ಅವ್ರು ಮಾತಾಡೋ ರೀತಿ, ಅವರ ಸಂಸ್ಕಾರ, ಮಕ್ಳುಗಳ ಜೊತೆ ಎಲ್ಲ ಕೂಡಿ ಆಡೋದು, ಇನ್ನು ಮಣ್ಣಲ್ಲೆಲ್ಲ ಆಟ ಆಡುವಂಥದ್ದು, ಇನ್ನು ಪ್ರತಿಯೊಂದು. ಈಗ ನಮ್ಮ ಸಿಟಿನಲ್ಲಿರೋ ಮಕ್ಳುಗಳಿಗೆ ಏನಂದ್ರೆ ಏನೂ ಕೂಡ ಗೊತ್ತಿರೋದಿಲ್ಲ.
ಅದರಲ್ಲೂ ಕೂಡ ಆ ಥರ ಹಳ್ಳಿಗಳಿಗೆ ಹೋದರೆ ತುಂಬಾ ಕಲಿಕೆ ಸಿಗುತ್ತೆ. ಈಗ ವೆಕೇಷನಲ್ಲಿ ಬಂತು ಅಂದ ತಕ್ಷಣವೇ ನಾವು ಯಾವುದೋ ಒಂದು ದೊಡ್ಡ ಕ್ಲಾಸಸ್ಗಾಗಿ ತುಂಬ ಹಣ ಕೊಟ್ಟರೆ ಮಾತ್ರ ಅದು ಉಪಯೋಗ ಆಗುವಂಥದ್ದು ಅನ್ನೋದು ಅಲ್ಲ. ನಮ್ಮ ಹಳ್ಳಿ ಕಡೆ ಕರ್ಕೊಂಡು ಹೋದರೂ ಕೂಡ ತುಂಬಾ ಉಪಯೋಗ ಆಗುವಂಥದ್ದು, ಒಳ್ಳೊಳ್ಳೆ ಬುದ್ಧಿ ಇರ್ಬೋದು, ತುಂಬ ಕಲೀಲಿಕ್ಕೆ ನಮ್ಮ ಮಕ್ಕಳಿಗೆ ಸಿಗುತ್ತೆ. ಅದಂತೂ ಬೆಸ್ಟ್ ಅಂತ ನನ್ನ ಪ್ರಕಾರ. ಏಕೆಂದರೆ ಹಳ್ಳಿಗೆ ಊರ ಕಡೆಗೆ ಕರ್ಕೊಂಡು ಹೋಗುವಂಥದ್ದು ಮತ್ತು ಮಕ್ಕಳುಗಳ ಇದು ಆರೋಗ್ಯದಲ್ಲೂ ಕೂಡ ತುಂಬಾ ಸುಧಾರಣೆ ಆಗ್ತದೆ. ಏಕೆ ಅಂತಂದರೆ ಒಂದೇ ಜಾಗದಲ್ಲಿ ಇದ್ದು ಇದ್ದು ಮಕ್ಕಳುಗಳಿಗೆ ಏನೋ ಒಂಥರ ಒಂದು ಬೆಳವಣಿಗೆ ಕುಂಠಿತ ಆಗಿರ್ಬೋದು, ಅವ್ರ ಮಾತಿನಲ್ಲಿರ್ಬೋದು, ಅವ್ರ ಸ್ವಭಾವದಲ್ಲಿರ್ಬೋದು, ಅವ್ರ ನಡವಳಿಕೆನಲ್ಲಿರ್ಬೋದು, ಏನೋ ಒಂದೇ ಜಾಗದಲ್ಲಿದ್ದು ನಾವು ಹೇಳ್ಕೊಟ್ಟಿದ್ದೇ ಹೇಳ್ಕೊಂಡು, ಅದರಲ್ಲೂ ಕೂಡ ಬೇರೆ ರಾಜ್ಯದಲ್ಲಿದ್ದಾಗ ಮಕ್ಕಳುಗಳಿಗೆ ತುಂಬಾ ಇದಾಗ್ತದೆ. ಅದೇ ಊರ ಕಡೆಗೆ ಹೋದಾಗ ತುಂಬಾ ಕಲೀಲಿಕ್ಕೆ ಸಿಗುತ್ತೆ. ಇದು ಊರ ಕಡೆಗೆ ಹೋದಾಗ ನಾವು ಕಲಿಸ್ಬೇಕಾದಂಥದ್ದು ನಮ್ಮ ಮಕ್ಳುಗಳಿಗೆ. ನಾನು ನನ್ನಿಬ್ಬರು ಮಕ್ಳುಗಳನ್ನ ಸಮ್ಮರ್ನಲ್ಲಿ ಹೇಗೆ ಬ್ಯುಸಿಯಾಗಿ ಮತ್ತು ಆ್ಯಕ್ಟಿವ್ ಆಗಿ ಇಡ್ತೀನಿ, ಮತ್ತು ಫುಲ್ ಡೇ ರುಟೀನ್ ಅವ್ರದ್ದು ಹೇಗಿರುತ್ತೆ, ಮತ್ತು ಯಾವ್ಯಾವ ಕ್ಲಾಸಸ್ಗೆ ನಾನು ಸೇರಿಸ್ತೀನಿ ಅನ್ನೋದು ಏನಾದರೂ ನೀವು ತಿಳ್ಕೊಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಾರ್ನಿಂಗ್ ಎದ್ದಿದ್ದು ನೋಡಿದರೆ 8 ಗಂಟೆ. ಎಲ್ಲ ಕೆಲಸ ಗಡ್ಬಡಾಗುತ್ತೆ, ಯಾವುದು ಟೈಮಿಗೆ ಕರೆಕ್ಟಾಗಿ ಆಗಲ್ಲ ಅಂತ ಅಂದ್ಕೊಂಡೆ. ಆದರೆ ನಾನು ವಾಕಿಂಗ್ನ ಸ್ಕಿಪ್ ಮಾಡಿದೆ. ವಾಕಿಂಗ್ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ. ಅಂದರೆ ನಂದು ಪರ್ಸ್ನಲ್ ಕೆಲಸಗಳ್ದು ಕೆಲವೊಂದು ರೆಸ್ಟ್ ಮಾಡೋದು, ಒಂದು ಸ್ವಲ್ಪ ಮೊಬೈಲ್ ನೋಡೋದು, ಅದೆಲ್ಲನೂ ಕೂಡ ಸ್ಕಿಪ್ ಮಾಡಿದೆ. ಜೊತೆಗೆ ಪುಣ್ಯ ಇದ್ದಿದ್ದರಿಂದ ಅವಳು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಲು. ಹಾಗಾಗಿ ಟೈಮಿಗೆ ಕರೆಕ್ಟಾಗಿ ಊಟ ರೆಡಿ ಆಯಿತು. ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಹೆಚ್ಚು ಹುಡಿ ಹುಡಿಯಾಗಿ ಮಾಡಿರಲಿಲ್ಲ, ಏಕೆಂದರೆ ಬಿರಿಯಾನಿ ರೈಸು ತುಂಬ ಗಟ್ಟಿಯಾಗಿ ಉದ್ದುದ್ದಕ್ಕಿರುತ್ತಲ್ವರ, ಅದು ಹೆಚ್ಚು ಖಡಕ್ಕಾಗಿ ನಾವು ರೈಸ್ ಮಾಡಿದ್ರೆ ಡೈಜೆಸ್ಟ್ ಆಗೋದಿಲ್ಲ. ಮತ್ತು ಸೆಕೆಗೂ ಅದಕ್ಕೂ ಮಕ್ಕಳಿಗೆ ಫುಲ್ ಬಾಯಾರಿಕೆ ಒಂಥರ ಆಗ್ತದೆ. ಹಾಗಾಗಿ ಸ್ವಲ್ಪ ನಾನು ಪುಲಾವ್ ಥರದಲ್ಲಿ ಮಾಡಿದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಮಕ್ಕಳುಗಳೆಲ್ಲ ಇಷ್ಟಪಟ್ಟು ತಿಂದರು. ಅದ್ರ ಜೊತೆಗೆ ಸ್ವಲ್ಪ ದಹಿ ರಾಯ್ತನೂ ಕೂಡ ಮಾಡಿದ್ದೆ. ಹೀಗಿತ್ತು ನಂದು ಸಂಡೇ ರುಟೀನು. ಮತ್ತೆ ಕಮೆಂಟ್ ಮಾಡಬೇಡಿ ಮಟನ್ ಇಷ್ಟೇ ಎಷ್ಟಿದೆ ಅಂತ. ಒಂದು ಟೈಮಿಗೆ ಮಾಡಿದ್ದು, 4 ಜನ ತಿನ್ನೋಷ್ಟು ಮಾತ್ರ ನಾನು ರೈಸ್ ಮಾಡಿದ್ದು. ಆದರೆ ನಾನು ತಿನ್ನಲಿಲ್ಲ, ನಾನು ನಾನ್ ವೆಜ್ ತಿಂತಾಯಿಲ್ಲ, ನಂದು ಒಂದು ಉಪವಾಸ ವ್ರತ ನಡೀತಾ ಇದೆ. ಹಾಗಾಗಿ ಅವ್ರು 3 ಜನ ತಿಂದರು, ಮತ್ತು ಇನ್ನೊಬ್ರದ್ದು ಊಟ ಸ್ವಲ್ಪ ಮಿಕ್ತು, ಅದನ್ನು ಅವರು ಟಿಫಿನ್ಗೆ ಹಾಕಿ ಕೊಟ್ಟೆ, ಸಂಜೆಯಿಂದ ಒಂದು ಸ್ವಲ್ಪ ತಿನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಒಂದು ಟೈಮಿಗೆ ಅರ್ಧ ಕೆಜಿ ಸಾಕು. ಅಂದರೆ ಚಿಕನ್ ಆದರೆ ಸ್ವಲ್ಪ ಅದೇ ಗ್ರೇವಿ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೀನಿ. ಮಟನ್ ಆದರೆ ನಾನು ಅರ್ಧ ಕೆ ಜಿನೇ ಒಂದು ಟೈಮ್ಗೆ ಮಾಡೋವಂಥದ್ದು. ಮಟನ್ ರೇಟು ಕೂಡ ತುಂಬಾ ಇದೆ, ಎಷ್ಟು 820 ರೂಪಾಯೋ 40 ರೂಪಾಯೋ ಇದೆ ಅಂತ ಅನಿಸುತ್ತೆ. ಇನ್ನು ಸಂಜೆಯಿಂದ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಒಂದು ಬ್ಲೌಸ್ ಹೊಲ್ದಿದ್ದೆ ನಿನ್ನೆ, ಅದಕ್ಕೆ ಹುಕ್ ಹಾಕಿ ಮತ್ತು ಅದರದ್ದೇ ಸೀರೆದು ಫಾಲ್ ಬಾಕಿ ಇತ್ತು.
ಜೊತೆಗೆ ಇನ್ನೊಂದೆರಡು ಸೀರೆನೂ ಕೂಡ ಇದ್ದು ಫಾಲ್ ಹಾಕೋದು, ಅದನ್ನು ಕೂಡ ನಾನು ಸಂಜೆ ರೆಡಿ ಮಾಡಿಕೊಂಡೆ. ಸಂಜೆ ಅಂತಂದರೆ ಒಂದು 4 ಗಂಟೆಯಿಂದ 5-6 ಗಂಟೆವರೆಗೆ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಪುಣ್ಯ ನಾನು ಚಾಯ್ ಕುಡಿದ್ವಿ. ಇನ್ನು ಅವನಿಗೆ ಅವನೇ ಮಾಡ್ಕೊಂಡಿದ್ದಂಥ ಬ್ರೆಡ್, ಅದ್ರ ಮೇಲೆ ಬನಾನಾ, ಕ್ಯಾರೆಟ್, ಟೊಮೊಟೊ ಮತ್ತು ಪೀನಟ್ ಬಟರ್ ಮತ್ತು ಚಾಟ್ ಮಸಾಲ ಇಷ್ಟು ಹಾಕಿ ಒಂದು ಸ್ವಲ್ಪ ಟೋಸ್ಟ್ ಥರ ಮಾಡಿಕೊಂಡ. ಅದ್ರ ಜೊತೆ ಒಂದು ಲೋಟ ಹಾರ್ಲಿಕ್ಸ್. ಹೀಗಿತ್ತು ನಮ್ಮದು ಸಂಡೇ ವ್ಲಾಗ್.